ರವಿರಾಜ ಕೊರ್ವಿ ಗುರುಸ್ವಾಮಿ ಅವರ ಹದಿನೆಂಟನೇ ಶಬರಿಮಲೆ ಯಾತ್ರೆ ಪ್ರಯುಕ್ತ ಕಲಬುರಗಿ ನಗರದ ಸ್ಟಾರ್ ಕೇರ್ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಕಲಬುರಗಿ ನಗರದ ಶಹಬಾದ್ ರಿಂಗ್ ರೋಡ್ ಮೇಲ್ಸೇತುವೆ ಬಳಿ ಇರುವ ಅಶೋಕ ಇಪ್ಪತ್ತೇಳನೇ ಕ್ರಾಸ್ನ ಅಶೋಕ ಹೊನ್ನಳ್ಳಿ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ರವಿರಾಜ ಕೊರ್ವಿ ಗುರುಸ್ವಾಮಿ ಅವರ ಹದಿನೆಂಟನೇ ಶಬರಿಮಲೆಯ ಯಾತ್ರೆ ಪ್ರಯುಕ್ತ ಕಲಬುರಗಿ ನಗರದ ಸ್ಟಾರ್ ಕೇರ್ ಆಸ್ಪತ್ರೆ ವತಿಯಿಂದ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು.
ಸಬ್ ಮೊಬೈಲ್.
ಅಶೋಕ್ ಹೊನ್ನಳ್ಳಿಯವರ ಸನ್ನಿಧಾನದಲ್ಲಿ ನಡೀತಕ್ಕಂಥ ಹದಿನೆಂಟನೇ ವರ್ಷದ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಹಾಗೂ ಅಶೋಕ್ ಸ್ವಾಮಿಯವರ ಗುರುಸ್ವಾಮಿಯವರ ನೇತೃತ್ವದಾಗ ಹಾಗೂ ಗುರುದೇವ್ ಕಳಸ್ಕರ್ ಅವರ ನೇತೃತ್ವದಾಗ ಮತ್ತು ನಮ್ಮ ಗುರುಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖಜೂರಿ ಅವ್ರ ನೇತೃತ್ವದಾಗ ಮತ್ತು ಅದೇ ರೀತಿಯಾಗಿ ಡಾಕ್ಟ್ರ ಪ್ರಸಾದ್ ಮಾಲಿಯವ್ರ ನೇತೃತ್ವದಾಗ Star Care Hospital Gulbarga ಮತ್ತು ಹಾಗೂ ಡಾಕ್ಟ್ರ ಚರಂಜನ್ ಹೊನ್ನಳ್ಳಿಯವರು ಅವ್ರ ನೇತೃತ್ವದಾಗ ನಡೀತಕ್ಕಂಥ ಹದಿನೆಂಟನೇದು ತಪಾಸಣೆ ಶಿಬಿರ ಎಲ್ಲ ಭಕ್ತಾದಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಗುಲ್ಬರ್ಗ ಎಲ್ಲ ನಮ್ಮ ಹೈದರಾಬಾದ್ ಕರ್ನಾಟಕ ಜನರಿಗೆ ಒಳ್ಳೆಯದಾಗಲಿ, ಅವರಿಗೆಲ್ಲ ದೇವರು ಒಳ್ಳೇದ, ಅಯ್ಯಪ್ಪ ಸ್ವಾಮಿ ಒಳ್ಳೇದು ಮಾಡಿ ಕಾಪಾಡಲಿ ಅಂಥೇಳಿ ಇವತ್ತೇನು ನಡೀತಕ್ಕಂಥ ಶಿಬಿರವನ್ನು ಸಕ್ಸಸ್ ಆಗಿದೆ.
Star Care Hospital.
ಅವು ದಯವಿಟ್ಟು ಬಂದು ತಮಗೆಲ್ಲರಿಗೂ ವಂದನೆ ಹೇಳ್ತಾ ಇದ್ದೀವಿ. ಮತ್ತು ಬರ್ತಕ್ಕಂಥ ಸೆಪ್ಟೆಂಬರ್ ಮೂರು ತಾರೀಕಿಗೆ ಹದಿನೆಂಟನೇದು ಹಾಗೂ ನಲವತ್ತೊಂದು ದಿವಸ ವ್ರತ ಮಾಡಿದ್ದು ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಅಶೋಕ್ ಹೊನ್ನಳ್ಳಿಯಲ್ಲಿ ಸನ್ನಿಧಾನದಲ್ಲಿ ನಡೀತಾ ಇದೆ. ಅದಕ್ಕೆ ದಯಮಾಡಿ ಈ ಹೈದರಾಬಾದ್ ಕರ್ನಾಟಕದ ಎಲ್ಲ ಭಕ್ತರು ಬಂದು ಅಯ್ಯಪ್ಪ ಸ್ವಾಮಿನ ಅಯ್ಯಪ್ಪ ಸ್ವಾಮಿಯ ಅಶೋಕ್ ಹೊನ್ನಳ್ಳಿಯವರ ಟ್ವೆಂಟಿ ಸೆವೆನ್ ಕ್ರಾಸ್ದಲ್ಲಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತೇಳಿ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಈ ಸಂದರ್ಭದಲ್ಲಿ ಅಶೋಕ್ ಹೊನ್ನಳ್ಳಿ, ಗುರುದೇವ್ ಕಳಸ್ಕರ್, ರವಿರಾಜ್ ಕೋರ್ವಿ, ಡಾಕ್ಟರ್ ಚರಣ್ ರಾಜ್ ಹೊನ್ನಳ್ಳಿ, ಡಾಕ್ಟರ್ ಪ್ರಶಾಂತ್ ಮಾಲಿ, ಶರಣ್ ಮೂಲ್ಗೆ, ಬನಶಂಕರಿ ಅಂಗಡಿ, ರೋಹನ್ ಕೊರ್ವಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.